ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಮಿಸ್ ಇಂಡಿಯಾ ಪಟ್ಟ, ಪ್ರೀತಿಗಾಗಿ ನಟನೆಯನ್ನು ತ್ಯಾಗ ಮಾಡಿದ ನಟಿ ಇಂದು ಸೂಪರ್ ಸ್ಟಾರ್ ಪತ್ನಿ. ದಂಪತಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. ಮಗ ಗೌತಮ್, ಮಗಳು ಸಿತಾರಾ. ಗೌತಮ್ ಈಗಾಗಲೇ ಚಲನಚಿತ್ರಗಳಲ್ಲಿ ಸಣ್ಣ ಪಾತ್ರಗಳ ಮೂಲಕ ಮಿಂಚಿದ್ದಾರೆ. ಅದೇ ಸಮಯದಲ್ಲಿ ಸಿತಾರಾ ಇನ್ಸ್ಟಾಗ್ರಾಮ್ನಲ್ಲಿ ಸಣ್ಣ ತಾರೆಯಾಗಿ ಕೂಡ ಮಿಂಚ್ತಿದ್ದಾರೆ. ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಮಿಸ್ ಇಂಡಿಯಾ ಪ್ರಶಸ್ತಿ ಗೆದ್ದ ಈ ನಟಿ ಚಿತ್ರರಂಗಕ್ಕೆ ಉತ್ತುಂಗದಲ್ಲಿದ್ದಾರೆ. ಬಳಿಕ ಸ್ಟಾರ್ ನಟನನ್ನು ಪ್ರೀತಿಸಿ ಕೂಡ ಮದುವೆಯಾಗಿದ್ದಾರೆ. ಮದುವೆಯಾದ ಬಳಿಕ ನಟಿಸಲಿಲ್ಲ. ತಮ್ಮ ಸ್ಟಾರ್ ಸ್ಥಾನಮಾನವನ್ನು ಬಿಟ್ಟು ಕುಟುಂಬಕ್ಕಾಗಿ ಹೆಚ್ಚು ಸಮಯ ಕೂಡ ಮೀಸಲಿಟ್ಟಿದ್ದಾರೆ. ಅಂತಹ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ನಿಜವಾದ ಕಾರಣವೇನು? ವೈಯಕ್ತಿಕ ಆದ್ಯತೆ ಏನು? ಅಥವಾ ಅವರ ಗಂಡನ ಒತ್ತಾಯಕ್ಕೆ ಇಂತಹ ನಿರ್ಧಾರವೇಕೆ ಸೂಚಿಸಿದ್ದಾರೆ? ಬಾಲಿವುಡ್ ನಟ ನಮ್ರತಾ ಶಿರೋಡ್ಕರ್ ತೆಲುಗು ನಟ ಮಹೇಶ್ ಬಾಬು ಅವರೊಂದಿಗೆ ಐದು ವರ್ಷಗಳ ಕಾಲ ಸಂಬಂಧ ಕೂಡ ಹೊಂದಿದ್ದು, ನಂತರ ಅವರು ನಿಶ್ಚಿತಾರ್ಥ ಮಾಡಿಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಲ್ಮಾನ್ ಖಾನ್ ಜಬ್ ಪ್ಯಾರ್ ಕಿಸಿಸೆ ಹೋತಾ ಹೈ ಚಿತ್ರದಲ್ಲಿ ನಟಿಯಾಗಿ ಪಾದಾರ್ಪಣೆ ಮಾಡಿದರು. ವಾಸ್ತವ ಪುಕಾರ್ ಮತ್ತು ಪ್ರೈಡ್ ಆ್ಯಂಡ್ ಪ್ರಿಜುಡಿಸ್ ನಂತರ ಚಿತ್ರಗಳೊಂದಿಗೆ ಅವರ ಬೆಳ್ಳಿ ಪರದೆ ತಮ್ಮನ್ನು ತಾವು ಕೂಡ ಗುರುತಿಸಿಕೊಂಡಿದ್ದಾರೆ ಸ್ನೇಹಿತರೆ. ನಮ್ರತಾ ತಮ್ಮ ಅದ್ಭುತ ಪ್ರತಿಭೆಗಾಗಿ ಅಂತಾರಾಷ್ಟ್ರೀಯ ಮನ್ನಣೆ ಕೂಡ ಗಳಿಸಿದ್ದಾರೆ. ಅವರು ಸಂಜಯ್ ದತ್, ಸಲ್ಮಾನ್ ಖಾನ್ ಮತ್ತು ಅನಿಲ್ ಕಪೂರ್ ಅವರಂತಹ ದೊಡ್ಡ ನಾಯಕರೊಂದಿಗೆ ನಟಿಸಿದ್ದಾರೆ ಸ್ನೇಹಿತರೆ. ಆದಾಗ್ಯೂ ಅವರು ತಮ್ಮ ಚಲನಚಿತ್ರ ವೃತ್ತಿ ಜೀವನ ಉತ್ತುಂಗದಲ್ಲಿದ್ದಾಗ ವಿವಾಹ ಕೂಡವಾಗಿದ್ದಾರೆ. ಚಲನಚಿತ್ರಗಳಿಂದ ನಿವೃತ್ತರಾದಾಗ ಅವರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಮಿಸ್ ಇಂಡಿಯಾ ಕೂಡ ಗೆದ್ದಿದ್ದಾರೆ ಸ್ನೇಹಿತರೆ. ಇನ್ನು ಎರಡು ಸಾವಿರದಲ್ಲಿ ಬಿಡುಗಡೆಯಾದ ವಂಶಿ ಚಿತ್ರದ ನಮ್ರತಾ ಅವರು ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದ್ದಾರೆ ಸ್ನೇಹಿತರೆ. ಈ ಚಿತ್ರದ ಚಿತ್ರೀಕರಣ ಸಮಯದಲ್ಲಿ ಅವರು ಸೂಪರ್ ಸ್ಟಾರ್ ಮಹೇಶ್ ಬಾಬು ಅವರ ಪ್ರೀತಿಸುತ್ತಿದ್ದರು. ಐದು ವರ್ಷಗಳ ಕಾಲ ರಹಸ್ಯವಾಗಿ ಪ್ರೀತಿಸುತ್ತಿದ್ದ ಈ ಜೋಡಿ ಎರಡು ಸಾವಿರದ ಐದರಲ್ಲಿ ವಿವಾಹ ಕೂಡ ಆದರು ಸ್ನೇಹಿತರೆ. ಇದಾದ ಬಳಿಕ ನಂತರ ನಮ್ರತಾ ಚಲನಚಿತ್ರಗಳಲ್ಲೂ ಅಂತ್ಯ ಕೂಡ ಹಾಡಿದ್ದಾರೆ ಸ್ನೇಹಿತರೆ. ಯಾಕೆಂದರೆ ಕೆಲಸಕ್ಕೆ ಹೋಗುವ ಹೆಂಡತಿ ತಾನು ಇಷ್ಟಪಡುವುದಿಲ್ಲ ಎಂದು ಮಹೇಶ್ ಬಾಬು ಕೂಡ ಹೇಳಿದ್ದಾರೆ ಎಂದು ನಮ್ರತಾ ಒಮ್ಮೆ ಈ ಸಂದರ್ಶನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ನಮ್ಮ ನಡುವಿನ ಪ್ರೀತಿ ಮತ್ತು ವಾತ್ಸಲ್ಯವು ಕೂಡ ಅದ್ಭುತವಾಗಿದೆ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದಲ್ಲದೆ ನಮ್ರತಾ ನೀಡಿದ ಹಳೆಯ ಸಂದರ್ಶನವೊಂದರಲ್ಲಿ ಬಹಿರಂಗವಾಗಿ ನಾನು ಚುಂಬನ ದೃಶ್ಯಗಳಲ್ಲಿ ನಟಿಸುವುದಿಲ್ಲ, ನನಗೆ ಅದು ಅಗತ್ಯವಿಲ್ಲ, ಅಂತಹ ಚಲನಚಿತ್ರಗಳ ಅವಕಾಶಗಳನ್ನು ನಾನು ತಿರಸ್ಕರಿಸುತ್ತೇನೆ, ನಾನು ಒಳ್ಳೆಯ ಕುಟುಂಬದಿಂದ ಬಂದಿದ್ದೇನೆಂದು ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಪರಿಸ್ಥಿತಿಯಲ್ಲಿ ತಮ್ಮ ಚಲನಚಿತ್ರ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗ ನಮ್ರತಾ ಮಹೇಶ್ ಬಾಬುಗೆ ತಮ್ಮ ಚಲನಚಿತ್ರ ವೃತ್ತಿ ಜೀವನವನ್ನು ತ್ಯಾಗ ಮಾಡಿದ್ದಾರೆ ಎಂದು ಈ ವರದಿಗಾಗಿ. ಆದರೆ ಮದುವೆ ಬಹಳ ಹಿಂದೆ ಅವರ ಗ್ಲಾಮರಸ್ ಪಾತ್ರಗಳು ತಮ್ಮ ಅವರಿಗೆ ವ್ಯಕ್ತವಾಗಿ ಅಹಿತಕರವಾಗಿ ದೃಶ್ಯಗಳನ್ನು ತಿರಸ್ಕರಿಸಿದ್ದಾರೆ ಸ್ನೇಹಿತರೆ. ಈ ನಿರ್ಧಾರದಲ್ಲಿ ದೃಢವಾಗಿದ್ದಾರೆ. ಚಲನಚಿತ್ರಗಳಿಗಿಂತ ಕುಟುಂಬಕ್ಕೆ ಮೊದಲನೇ ಸ್ಥಾನ ನೀಡಿದವರು ಎಂದು ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ನಮ್ರತಾ ಪ್ರಸ್ತುತ ಮಹೇಶ್ ಬಾಬು ಅವರೊಂದಿಗೆ ಬೆಳ್ಳಿತೆರೆಯಿಂದ ಪರವಾಗಿ ಕುಟುಂಬದಿಂದ ಜೀವನವನ್ನು ನಡೆಸುತ್ತಿದ್ದಾರೆ. ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗ ಗೌತಮ್, ಮಗಳು ಸಿತಾರಾ. ಈಗಾಗಲೇ ಚಲನಚಿತ್ರಗಳಲ್ಲಿ ಸಣ್ಣ ಪಾತ್ರಗಳಲ್ಲಿ ಕೂಡ ಮಿಂಚುತ್ತಿದ್ದಾರೆ.
ಇನ್ನು ಅದೇ ಸಮಯದಲ್ಲಿ ಸೂಪರ್ ಸ್ಟಾರ್ ಮಹೇಶ್ ಬಾಬು ಅವರ ಮಗಳು ಸಿತಾರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸಣ್ಣ ತಾರೆಯಾಗಿ ಕೂಡ ಮಿಂಚುತ್ತಿದ್ದಾರೆ ಸ್ನೇಹಿತರೆ. ಇನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ಗಳಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತು ಸಪೋರ್ಟ್ ಮಾಡೋದನ್ನು ಮರಿಬೇಡ ಅಂತ ದಯವಿಟ್ಟು ನಿಮ್ಮ ಹತ್ರ ನಾನು ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋ ಮುಖಾಂತರ ಮತ್ತೆ ಬರ್ತೀನಿ ಸ್ನೇಹಿತರೆ. ಎಲ್ಲರಿಗೂ bye bye bye, good bye ಸ್ನೇಹಿತರೆ, ಬಾಯ್ ಬಾಯ್.